ವೀಕ್ಷಕರೇ, ಅತಿ ಚಿಕ್ಕ ಮೊಟ್ಟೆಗಳನ್ನು ಕಾವಿಗೆ ಏಕೆ ಕೂರಿಸ್ಬಾರ್ದು ಅಂದರೆ, ನಾನು ನಿಮ್ಮ ಮರಿ ತೋರಿಸ್ತೀನಿ. ತುಂಬ ಚಿಕ್ಕಕ್ಕಿದೆ ಅದು ಮೊಟ್ಟೆ. ಅಟ್ಲೀಸ್ಟ್ ಒಂದು 40 ಗ್ರಾಮ್ಸ್ ಆದರೂ ಇರಬೇಕು ಕಾವಿ ಕೂರಿಸುವಾಗ. 40 ಗ್ರಾಮ್ಸ್ ಇದ್ದರೆ ಈ ಥರ ಬರುತ್ತೆ ಚಿಕ್ಸ್ಗಳು ಹೆಲ್ದಿಯಾಗಿ. ನಾನು ಇವಾಗ ತೋರಿಸ್ತೀನಿ ನಿಮಗೆ. ತುಂಬ ಚಿಕ್ಕ ಕೋಳಿ ಮೊಟ್ಟೆ ಇಟ್ಟಿರೋದ್ರಿಂದ ಯಾವ ರೀತಿ ಪಿಳ್ಳೆ ಬಂದಿದೆ ಅಂದರೆ, ಅದು ಬದುಕೋ ಸಾಧ್ಯತೆಯೇ ಇಲ್ಲ ಆಗಿದೆ. ಅದಕ್ಕೆ ಮೇಯೋದಕ್ಕೂ ಅಷ್ಟೊಂದು ಶಕ್ತಿ ಇಲ್ಲ. ಎಲ್ಲ ಕೋಳಿ ಪಿಳ್ಳೆಗಳು ಆ ಕೋಳಿ ಪಿಳ್ಳೆನ ಡಾಮಿನೇಟ್ ಮಾಡುತ್ತೆ. ಇದು ಮೋಸ್ಟ್ಲಿ ಒಳಗಡೆ ಕೂತಿದೆ ಅನಿಸುತ್ತೆ ಅದು. ಸರಿಯಾಗಿ ಈ ಎಲ್ಲ ಪಿಳ್ಳೆಗಳು ಯಾವ ರೀತಿ ಆ್ಯಕ್ಟಿವ್ ಆಗಿದೆಯೋ ಆ ರೀತಿ ಆ್ಯಕ್ಟಿವೇ ಇರಲ್ಲ ಅದು. ಅದು ಹೊರಗಡೆ ಬರಲಿ, ತೋರಿಸ್ತೀನಿ ನಿಮಗೆ. ಅದು ಹೊರಗಡೆ ಬರೋ ಶಕ್ತಿನೇ ಇಲ್ಲ, ಅದು ಒಳಗಡೆ ಕೂತ್ಬಿಟ್ಟಿದೆ ಅನಿಸುತ್ತೆ. ನಾನು ಆವಾಗಲೇ ಮೇವು ಹಾಕೋದಕ್ಕೆ ಟ್ರೈ ಮಾಡಿದೆ, ಅದು ಮೇವು ತಿಂತಾ ಇರಲಿಲ್ಲ, ನೀರು ಸಹಿತ ಕುಡಿತಾ ಇರಲಿಲ್ಲ. ಎಬ್ಬಿಸ್ಬೇಕು ಈ ತಾಯಿನ, ಒಳಗಡೆ ಕೂತಿದೆ ಅನಿಸುತ್ತೆ. ಹೇಳಮ್ಮ, ಹೇಳಿ ಹೇಳಿ, ಎಲ್ಲ ಮರಿಗಳನ್ನು ತೋರಿಸು, ಎಲ್ಲ ಮರಿಗಳನ್ನು ತೋರಿಸು ನಮ್ಮ ವೀಕ್ಷಕರಿಗೆ. ಹಾಂ, ಇಲ್ಲಿದೆ ನೋಡಿ, ನೋಡಿ ನೋಡಿ, ಎಷ್ಟು ಚಿಕ್ಕದಾಗಿದೆ. ಹೇಳು ಹೇಳು ಹೇಳು. ಅದನ್ನೂ ತುಂಬ ಚಿಕ್ಕದಾಗಿದೆ, ಅದು ಹೊರಗಡೆ ಬರೋದೇ ಇಲ್ಲ. ಹೇಳು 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 ಹೇಳು. ತೋರ್ಸೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ, ಹೊರಗಡೆನೇ ಬರ್ತಾ ಇಲ್ಲ ನೋಡಿ. ಇದೆಲ್ಲ ಪಿಳ್ಳೆಗಳು ಇಷ್ಟೊಂದು ನೀಟಾಗಿ ಬಂದು ಮೇಯ್ತಾ ಇದೆ ಇಲ್ಲಿ. ಅದೊಂದು ಚಿಕ್ಕ ಪಿಳ್ಳೆ, ಅದು ಹೊರಗಡೆನೇ ಬರಲ್ಲ ಅನ್ನತ್ತೆ. ತುಂಬ ಚಿಕ್ಕದಾಗಿದೆ, ಕ್ಯೂಟಾಗಿದೆ ನೋಡೋದಕ್ಕೆ. ಪಾಪ, ಅದಕ್ಕೆ ಅಷ್ಟೊಂದು ಮೇವೇ ಸಿಗ್ತಾ ಇಲ್ಲ. ಈ ಉಳಿದ ಪಿಳ್ಳೆಗಳೆಲ್ಲ ಅದನ್ನು ಕಚ್ಚಿ ಕಚ್ಚಿ ಓಡಿಸ್ತಿದ್ದಾವೆ. ಆ ಪಿಳ್ಳೆಗೆ ಈ ಟ್ರೈನ ಹತ್ತಿ ಮೇಲೆ ಬರೋಷ್ಟು ಶಕ್ತಿನೂ ಇಲ್ಲ. ಕೆಳಗಡೆ ಮೇವು ಹಾಕಿದ್ರೂ ತಿಂತಾ ಇಲ್ಲ ಅದು. ನೋಡಿ, ಒಳಗಡೆ ಇದೆ, ಕಾಲೊಂದೇ ಕಾಣಿಸ್ತಿದೆ ನೋಡಿ, ಒಳಗಡೆ ಇದೆ ನೋಡಿ, ಇಲ್ಲಿದೆ, ಕಾಲೊಂದೇ ಕಾಣಿಸ್ತಾ ಇದೆ, ಹೊರಗಡೆ ಬಂದದನ್ನು ತೋರಿಸ್ತಿದೆ. ಹಾಗೆ ತುಂಬ ಚಿಕ್ಕ ಮೊಟ್ಟೆಗಳನ್ನು, ಯಾವ ಮೊಟ್ಟೆಗಳು 400 ಗ್ರಾಮ್ಗಿಂತ ಕೆಳಗಡೆ ಇರ್ತಾವೋ ಅವನ್ನ ಕಾವಿಗೆ ಕೂರಿಸ್ಬೇಡಿ. ಅಷ್ಟೊಂದು ಚೆನ್ನಾಗಿ ಹೆಲ್ದಿಯಾಗಿ ಬರಲ್ಲ ಅವು, ತುಂಬ ಸ್ಲೋ ಇರುತ್ತೆ ಗ್ರೌತು ಕೂಡ. ಆಮೇಲೆ ಬದುಕೋ ಚಾನ್ಸ್ ಕೂಡ ತುಂಬಾ ಕಡಿಮೆ ಇರುತ್ತೆ. ನೋಡಿ, ಚಿಕ್ಕ ಮೊಟ್ಟೆಗಳನ್ನಿಟ್ಟರೆ ಇದೇ ಥರ ಆಗ್ತವೆ ಪಿಳ್ಳೆಗಳು. ಸರಿಯಾಗಿ ಓಡಾಡೋದಕ್ಕೂ ಅವಕ್ಕೆ ಸ್ಟ್ರೆಂತ್ ಇಲ್ಲ. ನೋಡಿ, ಬೇರೆ ಪಿಳ್ಳೆಗಳು ಅದ್ರ ಜೊತೆಗೆ ತೆಗೆದಂತಹ ಪಿಳ್ಳೆಗಳು ಎಷ್ಟು ಆ್ಯಕ್ಟಿವ್ ಆಗಿದ್ದಾವೆ, ಎಷ್ಟು ಆ್ಯಕ್ಟಿವ್ ಆಗಿದ್ದಾವೆ. ಈ ಪಿಳ್ಳೆಗಳಿಗೆ ಮೇಯೋದಕ್ಕೂ ಆಗ್ತಾ ಇಲ್ಲ, ಮೇಲ್ಗಡೆ ಟ್ರೈನ್ ಹತ್ತಿ ಹೋಗೋದಕ್ಕೂ ಆಗ್ತಾ ಇಲ್ಲ. ಇದು ಕೂಡ ಒಂದು ಚಿಕ್ಕ ಮೊಟ್ಟೆಯಿಂದ ಬಂದಂತಹ ಮರಿನೇ ಇದು. ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಎಲ್ಲ ಪಿಳ್ಳೆಗಳು ಅದನ್ನು ಡಾಮಿನೇಟ್ ಮಾಡಿಬಿಟ್ಟು ಸಾಯ್ಸಾಕ್ಬಿಡ್ತವೆ. ಆಲ್ರೆಡಿ 2 ಪಿಳ್ಳೆಗಳು ಸತ್ತೋಗಿದ್ದಾವೆ.
ಸೊ ಹಾಗಾಗಿ ಚಿಕ್ಕ ಮೊಟ್ಟೆಗಳನ್ನು ಮಾತ್ರ ಯಾವುದೇ ಕಾರಣಕ್ಕೂ ಇಡಬೇಡಿ, ಬದುಕೋ ಸಾಧ್ಯತೆ ತುಂಬ ಕಡಿಮೆ. ನೋಡಿ, ಅದು ಮೇಯ್ತಾನೇ ಇಲ್ಲ ಅವಾಗಲೇ. ಅದು ನೋಡಿದ್ರೆ ಪಾಪ ಅನಿಸುತ್ತೆ, ಯಾವ ಥರ ಆಗಿದೆ ಅದು. ಹೊರಗಡೆ ಕೂಡ ಮೇವು ಹಾಕಿದ್ದೀನಿ, ಅದು ಮೇಯೋಷ್ಟು ಸ್ಟ್ರೆಂತ್ ಇಲ್ಲ ಅದಕ್ಕೆ, ನೀರು ಸರಿ ಕುಡಿತಾ ಇಲ್ಲ. ಹಾಗಾಗಿ ಚಿಕ್ಕ ಪಿಳ್ಳೆಗಳನ್ನು, ಚಿಕ್ಕ ಮೊಟ್ಟೆಗಳನ್ನು ಕಾವಿಗೆ ಕೂರಿಸ್ಬೇಡಿ.